ಕಣ್ಮರೆಯಾದ ಕಲಾಕೃತಿ.
Welcome to Animation Box.
ಕಣ್ಮರೆಯಾದ ಕಲಾಕೃತಿ. ತುಮಕೂರಿನ ಹೃದಯ ಭಾಗದಲ್ಲಿರುವ ಪುರಾತನ ವಸ್ತು ಸಂಗ್ರಹಾಲಯವು ಇತಿಹಾಸ ಮತ್ತು ಕಲೆಯ ಅದ್ಭುತ ತಾಣವಾಗಿತ್ತು. ಶಿಲ್ಪಗಳು, ವರ್ಣಚಿತ್ರಗಳು ಮತ್ತು ಅಪರೂಪದ ಹಸ್ತಪ್ರತಿಗಳನ್ನು ಒಳಗೊಂಡ ಅದರ ಸಂಗ್ರಹವು ಇತಿಹಾಸಕಾರರು ಮತ್ತು ಕಲಾಪ್ರೇಮಿಗಳನ್ನು ಆಕರ್ಷಿಸುತ್ತಿತ್ತು. ಈ ಸಂಗ್ರಹಾಲಯದ ಹೆಮ್ಮೆಯ ಕಿರೀಟವೆಂದರೆ ಚೋಳರ ಕಾಲದ ಅಮೂಲ್ಯವಾದ ಕಂಚಿನ ನಟರಾಜ ವಿಗ್ರಹ. ಅದರ ಸೊಬಗು ಮತ್ತು ಐತಿಹಾಸಿಕ ಮಹತ್ವದಿಂದಾಗಿ ಅದು ಎಲ್ಲರ ಗಮನ ಸೆಳೆಯುತ್ತಿತ್ತು. ಒಂದು ಬೆಳಿಗ್ಗೆ, ಸಂಗ್ರಹಾಲಯದ ಸಿಬ್ಬಂದಿ ಎಂದಿನಂತೆ ಬಾಗಿಲು ತೆರೆದಾಗ, ಅವರಿಗೆ ಆಘಾತ ಕಾದಿತ್ತು. ನಟರಾಜ ವಿಗ್ರಹವು ಅದರ ಪೀಠದಲ್ಲಿ ಇರಲಿಲ್ಲ. ಗಾಬರಿಯಿಂದ ಕೂಡಲೇ ಸಂಗ್ರಹಾಲಯದ ಮ್ಯಾನೇಜರ್ ರಮೇಶ್ ಅವರಿಗೆ ವಿಷಯ ತಿಳಿಸಲಾಯಿತು. ರಮೇಶ್ ತಕ್ಷಣ ಸ್ಥಳಕ್ಕೆ ಧಾವಿಸಿದರು. ವಿಗ್ರಹವಿದ್ದ ಜಾಗ ಖಾಲಿಯಾಗಿತ್ತು. ಸುತ್ತಲೂ ಯಾವುದೇ ಕಳ್ಳತನದ ಸುಳಿವುಗಳು ಕಾಣಿಸಲಿಲ್ಲ. ಕಿಟಕಿಗಳು ಮತ್ತು ಬಾಗಿಲುಗಳು ಭದ್ರವಾಗಿದ್ದವು. ಭದ್ರತಾ ಸಿಬ್ಬಂದಿ ರಾತ್ರಿಯಿಡೀ ಕಾವಲು ಕಾಯ್ದಿದ್ದರು ಮತ್ತು ಯಾವುದೇ ಅಕ್ರಮ ಚಟುವಟಿಕೆಗಳು ನಡೆದ ಬಗ್ಗೆ ವರದಿ ಮಾಡಿರಲಿಲ್ಲ. ವಿಗ್ರಹ ಕಣ್ಮರೆಯಾದ ಸುದ್ದಿ ಕಾಡ್ಗಿಚ್ಚಿನಂತೆ ನಗರದಾದ್ಯಂತ ಹರಡಿತು. ಪೊಲೀಸರು ತಕ್ಷಣ ತನಿಖೆ ಆರಂಭಿಸಿದರು. ಇನ್ಸ್ಪೆಕ್ಟರ್ ವಿನಯ್ ನೇತೃತ್ವದಲ್ಲಿ ವಿಶೇಷ ತಂಡವನ್ನು ರಚಿಸಲಾಯಿತು. ಸಂಗ್ರಹಾಲಯದ ಸಿಬ್ಬಂದಿ, ಭದ್ರತಾ ಸಿಬ್ಬಂದಿ ಮತ್ತು ಆಗಾಗ ಭೇಟಿ ನೀಡುತ್ತಿದ್ದವರನ್ನು ವಿಚಾರಿಸಲಾಯಿತು. ಆದರೆ ಯಾವುದೇ ಸ್ಪಷ್ಟವಾದ ಸುಳಿವು ಸಿಗಲಿಲ್ಲ. ರಮೇಶ್ ಅವರಿಗೆ ನಟರಾಜ ವಿಗ್ರಹ ಕೇವಲ ಒಂದು ಕಲಾಕೃತಿಯಾಗಿರಲಿಲ್ಲ, ಅದು ಅವರ ಜೀವನದ ಒಂದು ಭಾಗವಾಗಿತ್ತು. ಹಲವು ವರ್ಷಗಳಿಂದ ಅವರು ಅದನ್ನು ನೋಡಿಕೊಳ್ಳುತ್ತಿದ್ದರು. ಅದರ ಇತಿಹಾಸ ಮತ್ತು ಮಹತ್ವದ ಬಗ್ಗೆ ಅವರಿಗೆ ಚೆನ್ನಾಗಿ ತಿಳಿದಿತ್ತು. ವಿಗ್ರಹ ಕಣ್ಮರೆಯಾದ ಸುದ್ದಿ ಅವರನ್ನು ತೀವ್ರವಾಗಿ ಕಾಡಿತ್ತು. ಅವರು ಪೊಲೀಸರಿಗೆ ಸಾಧ್ಯವಿರುವ ಎಲ್ಲ ಸಹಾಯವನ್ನು ಮಾಡುತ್ತಿದ್ದರು. ತನಿಖೆಯ ಭಾಗವಾಗಿ, ಪೊಲೀಸರು ಸಂಗ್ರಹಾಲಯದ ಭದ್ರತಾ ಕ್ಯಾಮೆರಾಗಳ ದೃಶ್ಯಾವಳಿಗಳನ್ನು ಪರಿಶೀಲಿಸಿದರು. ಆದರೆ ಅಚ್ಚರಿಯೆಂದರೆ, ಆ ರಾತ್ರಿಯ ದೃಶ್ಯಾವಳಿಗಳು ಇದ್ದಕ್ಕಿದ್ದಂತೆ ಸ್ಥಗಿತಗೊಂಡಿದ್ದವು. ನಿರ್ದಿಷ್ಟ ಸಮಯದ ನಂತರ ಕ್ಯಾಮೆರಾಗಳು ಕಾರ್ಯನಿರ್ವಹಿಸುತ್ತಿರಲಿಲ್ಲ. ಇದು ಕಳ್ಳತನವನ್ನು ವ್ಯವಸ್ಥಿತವಾಗಿ ಯೋಜಿಸಲಾಗಿದೆ ಎಂಬುದನ್ನು ಸೂಚಿಸುತ್ತಿತ್ತು. ಇನ್ಸ್ಪೆಕ್ಟರ್ ವಿನಯ್ ಅವರಿಗೆ ಇದು ಸಾಮಾನ್ಯ ಕಳ್ಳತನದ ಪ್ರಕರಣವಲ್ಲ ಎಂದು ಅನ್ನಿಸಿತು. ನಟರಾಜ ವಿಗ್ರಹವು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುತ್ತಿತ್ತು. ಬಹುಶಃ ಯಾರೋ ದೊಡ್ಡ ಕಳ್ಳರ ಗುಂಪು ಇದರ ಹಿಂದೆ ಇರಬಹುದು. ತನಿಖೆ ಮುಂದುವರೆದಂತೆ, ಪೊಲೀಸರಿಗೆ ಸಂಗ್ರಹಾಲಯದ ಒಳಗೆ ಯಾರೋ ಒಬ್ಬರು ಕಳ್ಳರಿಗೆ ಸಹಾಯ ಮಾಡಿರಬಹುದು ಎಂಬ ಅನುಮಾನ ಬಲವಾಯಿತು.
ಏಕೆಂದರೆ ಭದ್ರತೆಯನ್ನು ಭೇದಿಸುವುದು ಮತ್ತು ಕ್ಯಾಮೆರಾಗಳನ್ನು ನಿಷ್ಕ್ರಿಯಗೊಳಿಸುವುದು ಒಳಗಿನವರ ಸಹಾಯವಿಲ್ಲದೆ ಅಸಾಧ್ಯವಾಗಿತ್ತು. ಪೊಲೀಸರು ಸಂಗ್ರಹಾಲಯದ ಎಲ್ಲ ಸಿಬ್ಬಂದಿಯ ಹಿನ್ನೆಲೆಯನ್ನು ಪರಿಶೀಲಿಸಲು ಪ್ರಾರಂಭಿಸಿದರು. ಅವರ ಆರ್ಥಿಕ ಸ್ಥಿತಿ ಮತ್ತು ಅವರ ನಡವಳಿಕೆಗಳ ಬಗ್ಗೆ ಗಮನವಿರಿಸಿದರು. ಈ ಸಂದರ್ಭದಲ್ಲಿ, ಒಬ್ಬ ಭದ್ರತಾ ಸಿಬ್ಬಂದಿ, ಗೋವಿಂದ ಎಂಬಾತನ ಬಗ್ಗೆ ಅನುಮಾನಗಳು ಮೂಡಿದವು. ಗೋವಿಂದ ಇತ್ತೀಚೆಗೆ ಸಾಲದ ಸುಳಿಯಲ್ಲಿ ಸಿಲುಕಿದ್ದ ಮತ್ತು ಅವನಿಗೆ ಹೆಚ್ಚಿನ ಹಣದ ಅವಶ್ಯಕತೆ ಇತ್ತು ಎಂದು ತಿಳಿದುಬಂತು. ಪೊಲೀಸರು ಗೋವಿಂದನನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಿದರು. ಆದರೆ ಅವನು ತಾನು ಯಾವುದೇ ಕಳ್ಳತನದಲ್ಲಿ ಭಾಗಿಯಾಗಿಲ್ಲ ಎಂದು ಸ್ಪಷ್ಟವಾಗಿ ನಿರಾಕರಿಸಿದ. ಅವನ ಹೇಳಿಕೆಗಳಲ್ಲಿ ಕೆಲವು ಅಸಂಗತತೆಗಳು ಇದ್ದರೂ, ಅವನ ವಿರುದ್ಧ ನೇರವಾದ ಸಾಕ್ಷ್ಯಗಳು ಇರಲಿಲ್ಲ. ದಿನಗಳು ಕಳೆದವು, ಆದರೆ ನಟರಾಜ ವಿಗ್ರಹದ ಬಗ್ಗೆ ಯಾವುದೇ ಸುಳಿವು ಸಿಗಲಿಲ್ಲ. ರಮೇಶ್ ಅವರ ಆತಂಕ ಹೆಚ್ಚಾಗುತ್ತಿತ್ತು. ಅವರು ಪ್ರತಿದಿನ ಪೊಲೀಸ್ ಠಾಣೆಗೆ ಹೋಗಿ ವಿಚಾರಿಸುತ್ತಿದ್ದರು. ಕಲಾಪ್ರೇಮಿಗಳು ಮತ್ತು ಇತಿಹಾಸಕಾರರು ಕಳುವಾದ ವಿಗ್ರಹದ ಬಗ್ಗೆ ಕಳವಳ ವ್ಯಕ್ತಪಡಿಸುತ್ತಿದ್ದರು. ಒಂದು ಸಂಜೆ, ರಮೇಶ್ ತಮ್ಮ ಕಚೇರಿಯಲ್ಲಿ ಕುಳಿತಿದ್ದಾಗ, ಅವರಿಗೆ ಒಂದು ಅನಾಮಧೇಯ ಕರೆ ಬಂತು. ಕರೆ ಮಾಡಿದ ವ್ಯಕ್ತಿ ತನಗೆ ವಿಗ್ರಹದ ಬಗ್ಗೆ ಮಾಹಿತಿ ತಿಳಿದಿದೆ ಎಂದು ಹೇಳಿದ. ಆದರೆ ಆ ಮಾಹಿತಿಗಾಗಿ ಅವನು ದೊಡ್ಡ ಮೊತ್ತದ ಹಣವನ್ನು ಕೇಳಿದ. ರಮೇಶ್ ತಕ್ಷಣ ಈ ವಿಷಯವನ್ನು ಪೊಲೀಸರಿಗೆ ತಿಳಿಸಿದರು. ಪೊಲೀಸರು ಆ ಕರೆಯನ್ನು ಗಂಭೀರವಾಗಿ ಪರಿಗಣಿಸಿದರು. ಹಣವನ್ನು ನೀಡುವ ನೆಪದಲ್ಲಿ ಕಳ್ಳನನ್ನು ಹಿಡಿಯಲು ಯೋಜಿಸಿದರು. ರಮೇಶ್ ಮತ್ತು ಪೊಲೀಸರು ಒಟ್ಟಾಗಿ ಒಂದು ತಂತ್ರವನ್ನು ರೂಪಿಸಿದರು. ಹಣವನ್ನು ನಿರ್ದಿಷ್ಟ ಸ್ಥಳಕ್ಕೆ ತಲುಪಿಸುವಂತೆ ಕರೆಯಲ್ಲಿದ್ದ ವ್ಯಕ್ತಿಗೆ ತಿಳಿಸಲಾಯಿತು. ನಿಗದಿತ ದಿನದಂದು, ರಮೇಶ್ ಹಣದೊಂದಿಗೆ ಆ ಸ್ಥಳಕ್ಕೆ ಹೋದರು. ಪೊಲೀಸರು ದೂರದಿಂದ ಅವರನ್ನು ಹಿಂಬಾಲಿಸುತ್ತಿದ್ದರು. ಸ್ವಲ್ಪ ಹೊತ್ತಿನ ನಂತರ, ಮುಖ ಮುಚ್ಚಿಕೊಂಡಿದ್ದ ಒಬ್ಬ ವ್ಯಕ್ತಿ ಹಣವನ್ನು ತೆಗೆದುಕೊಳ್ಳಲು ಬಂದ. ಪೊಲೀಸರು ತಕ್ಷಣ ಅವನನ್ನು ಸುತ್ತುವರೆದು ಬಂಧಿಸಿದರು. ಬಂಧಿತ ವ್ಯಕ್ತಿಯನ್ನು ವಿಚಾರಣೆ ನಡೆಸಿದಾಗ, ಅವನು ಗೋವಿಂದ ಎಂದು ತಿಳಿದುಬಂತು. ಗೋವಿಂದ ತನ್ನ ಆರ್ಥಿಕ ಸಂಕಷ್ಟದಿಂದಾಗಿ ಕಳ್ಳರ ಗುಂಪಿನೊಂದಿಗೆ ಸೇರಿಕೊಂಡಿದ್ದ. ಅವರ ಯೋಜನೆಯಂತೆ, ಅವನು ರಾತ್ರಿ ಕಾವಲಿ ವಿಗ್ರಹವನ್ನು ಹೊರಗೆ ಸಾಗಿಸಲು ಸಹಾಯ ಮಾಡಿದ್ದ ಮತ್ತು ಭದ್ರತಾ ಕ್ಯಾಮೆರಾಗಳನ್ನು ನಿಷ್ಕ್ರಿಯಗೊಳಿಸಿದ್ದ. ನಂತರ ಆ ಗುಂಪು ವಿಗ್ರಹವನ್ನು ಬೇರೆಡೆಗೆ ಸಾಗಿಸಿತ್ತು. ಗೋವಿಂದ ನೀಡಿದ ಮಾಹಿತಿಯ ಆಧಾರದ ಮೇಲೆ, ಪೊಲೀಸರು ಆ ಕಳ್ಳರ ಗುಂಪನ್ನು ಪತ್ತೆಹಚ್ಚುವಲ್ಲಿ ಯಶಸ್ವಿಯಾದರು. ವಿಗ್ರಹವನ್ನು ನಗರದ ಹೊರವಲಯದ ಒಂದು ಗುಪ್ತ ಸ್ಥಳದಲ್ಲಿ ಇರಿಸಲಾಗಿತ್ತು. ಪೊಲೀಸರು ಅಲ್ಲಿಗೆ ದಾಳಿ ಮಾಡಿ ಅಮೂಲ್ಯವಾದ ನಟರಾಜ ವಿಗ್ರಹವನ್ನು ವಶಪಡಿಸಿಕೊಂಡರು. ಕಣ್ಮರೆಯಾಗಿದ್ದ ನಟರಾಜ ವಿಗ್ರಹ ಮತ್ತೆ ಸಂಗ್ರಹಾಲಯಕ್ಕೆ ಮರಳಿದ ಸುದ್ದಿ ತುಮಕೂರಿನ ಜನರಿಗೆ ಸಂತಸವನ್ನುಂಟು ಮಾಡಿತು. ರಮೇಶ್ ಅವರ ಆನಂದಕ್ಕೆ ಪಾರವೇ ಇರಲಿಲ್ಲ.
ಕಳ್ಳರನ್ನು ಹಿಡಿದ ಪೊಲೀಸರ ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಘಟನೆಯು ಪುರಾತನ ವಸ್ತುಗಳ ರಕ್ಷಣೆಯ ಮಹತ್ವವನ್ನು ಮತ್ತೊಮ್ಮೆ ಎತ್ತಿ ತೋರಿಸಿತು. ಸಂಗ್ರಹಾಲಯದ ಭದ್ರತಾ ವ್ಯವಸ್ಥೆಯನ್ನು ಇನ್ನಷ್ಟು ಬಲಪಡಿಸಲಾಯಿತು. ಕಳೆದುಹೋದ ಅಮೂಲ್ಯವಾದ ಕಲಾಕೃತಿಯು ಮತ್ತೆ ತನ್ನ ಸ್ಥಾನವನ್ನು ಅಲಂಕರಿಸಿತು ಮತ್ತು ಅದರ ಐತಿಹಾಸಿಕ ಕಥೆಯನ್ನು ಮುಂದಿನ ಪೀಳಿಗೆಗೆ ಸಾರಲು ಸಿದ್ಧವಾಯಿತು. ಈ ಕಣ್ಮರೆಯಾದ ಕಲಾಕೃತಿಯ ರಹಸ್ಯವು ಅಂತಿಮವಾಗಿ ಬೆಳಕಿಗೆ ಬಂದಿತು, ಆದರೆ ಕಲೆ ಮತ್ತು ಇತಿಹಾಸದ ಮೇಲಿನ ಪ್ರೀತಿಯು ಎಂದಿಗೂ ಮಾಸುವುದಿಲ್ಲ ಎಂಬುದನ್ನು ಇದು ನೆನಪಿಸಿತು.
ಇನ್ನು ಹೆಚ್ಚಿನ ಅನಿಮೇಷನ್ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.